ಸೊ ಗಮನಿಸಬಹುದು, ನಾನು ಇದರಲ್ಲಿ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಕೂಡ ಪ್ಲೇ ಕೂಡ ಮಾಡಿದ್ದೀನಿ. ಗಮನಿಸಬಹುದು, ಇದರ ನೇಟಿವ್ ರೆಸಲ್ಯೂಷನ್ ಬಂದ್ಬಿಟ್ಟು 1080, ಅಂದರೆ ಫುಲ್ HD native resolution ಹೊಂದಿದೆ. ನೀವೇನಾದರೂ ಫೈರ್ ಸ್ಟಿಕ್ಕು ಅಥವಾ ಏನಾದರೂ ಜಿಯೋ ಏರ್ ಫೈಬರ್ ಕನೆಕ್ಷನ್ ಏನಾದರೂ 4K ಬಾಕ್ಸ್ನ ಹಾಕಿದ್ರೆ ನಿಮಗೆ ಎಕ್ಸಾಕ್ಟ್ 4Kನೂ ಕೂಡ ಸಪೋರ್ಟ್ ಕೂಡ ಮಾಡುತ್ತೆ, ಅಂದರೆ ಡಿಕೋಡಿಂಗ್ನ ಕೂಡ ಮಾಡುತ್ತೆ. ನೋಡಬೇಕು ಅಂದರೆ ನೀವು ಥಿಯೇಟರ್ಗೆ ಹೋಗಬೇಕು ಅಂತ ಇಲ್ಲ, ಕೇವಲ 7,999 ರೂಪಾಯಿಗೆ ಈ projector ನೀವು ತಗೊಂಡ್ರೆ ನಿಮ್ಮ ಮನೆಯಲ್ಲೇ ನೀವು ಸಿನಿಮಾ ಥಿಯೇಟರ್ನ ಕ್ರಿಯೇಟ್ ಮಾಡ್ಕೋಬಹುದು. ಹೌದು, ಕೇವಲ 7,999 ರೂಪಾಯಿಗೆ ಆನ್ 002 Pro ಅನ್ನೋ ಒಂದು projector ಇದೆ. ಈ projector ನೀವು ಮ್ಯಾಕ್ಸಿಮಮ್ ಆಗಿ 150 ಇಂಚಸ್ಸಿಂದ 200 ಇಂಚಸ್ಗಳವರೆಗೂ ಕೂಡ ದೊಡ್ಡದಾಗಿ ಕೂಡ ಮಾಡಿಕೊಂಡು ಮನೆಯಲ್ಲೇ ನೀವು ಥಿಯೇಟರ್ನ ಕ್ರಿಯೇಟ್ ಮಾಡ್ಕೋಬಹುದು. ಸೊ ನೋಡ್ಬೋದು, ಗಮನಿಸಬಹುದು, ನನ್ನ ಹತ್ರ ಇವತ್ತು Android projector ಇದೆ. ಸೊ ಈ Android projector ಇದರಲ್ಲಿ ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಹಾಟ್ಸ್ಟಾರು, ಸೊ ಈ ಥರದ OTT ಪ್ಲಾಟ್ಫಾರ್ಮ್ಗಳನ್ನು ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಅಷ್ಟೇ ನಿಮ್ಮ ಮೊಬೈಲಿಂದ ಇದಕ್ಕೆ ಮಿರಾಕ್ಯಾಸ್ಟ್ ಕೂಡ ಕನೆಕ್ಟ್ ಮಾಡ್ಕೋಬಹುದು. ಹಾಗೆ ನಿಮ್ಮ DTH ಏನಾದ್ರು ಕನೆಕ್ಷನ್ ಇದ್ರೆ ಡೈರೆಕ್ಟಾಗಿ DTH connection ಕೂಡ ಮಾಡಿಕೊಂಡು ಇದರಲ್ಲಿ ಎಲ್ಲ ಥರದ ಚಾನಲ್ಸ್ಗಳನ್ನು ಕೂಡ ಆರಾಮಾಗಿ ನೋಡ್ಕೋಬಹುದು. ಬನ್ನಿ, ಈ ಒಂದು ಪ್ರಾಜೆಕ್ಟ್ನ ಇವಾಗ ಕ್ವಿಕ್ ಆಗಿ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ಇದೇ ಥರದ ಯೂಸ್ಫುಲ್ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಇದರ ಮೇನ್ ಹೈಲೈಟ್ಸ್ ಆಪ್ಷನ್ ಏನಪ್ಪಾ ಅಂದ್ರೆ 7,999 ರೂಪಾಯಿಗೆ ನಿಮಗೆ ವಿತ್ ಆಟೋ ಫೋಕಸ್ ಇರುವಂತಹ ಏಕೈಕ projector ಸಿಗ್ತಾ ಇದೆ. ಹೌದು, ನೀವು ಫ್ಲಿಪ್ಕಾರ್ಟ್ ಮತ್ತೆ ಅಮೆಜಾನ್ ಅಲ್ಲಿ ಚೆಕ್ ಮಾಡ್ಕೊಂಡ್ರೆ ಈ ಒಂದು ಪ್ರೈಸ್ ರೇಂಜ್ಗೆ ಯಾವುದೇ ಕಾರಣಕ್ಕೂ ನಿಮಗೆ ಆಟೋ ಫೋಕಸ್ ಇರುವಂತಹ projector ಸಿಗಲ್ಲ ಅಂತ ಹೇಳ್ಬೋದು. ಬಟ್ ಈ ಒಂದು ಪ್ರೈಸ್ ಅಲ್ಲಿ ನಮ್ಮ Laksha Enterprises ಅಲ್ಲಿ ನಿಮಗೆ ಆಟೋ ಫೋಕಸ್ ಅಂತಂದ್ರೆ ಎಲೆಕ್ಟ್ರಿಕಲ್ ಫೋಕಸ್ ಕೂಡ ಇರುತ್ತೆ, ಆಟೋ ಫೋಕಸ್ ಕೂಡ ಇರುವಂತಹ ಒಂದು 4Kನು ಕೂಡ ಡಿಕಾರ್ಡಿಂಗ್ ಮಾಡುವಂತಹ ಒಂದು ಪ್ರಾಜೆಕ್ಟ್ನ ನೀವು ತಗೊಳ್ಬೋದು. ಗಮನಿಸಬಹುದು, ನನ್ನ ಹತ್ರ ಇಲ್ಲಿ ಕೆಲವೊಂದಷ್ಟು ಆಪ್ಷನ್ಸ್ ಕೂಡ ಇದೆ. ಆಟೋ ಫೋಕಸ್ ಆಪ್ಷನ್ ಕೂಡ ಇದೆ, ಹಾಗೆ 4Kನು ಕೂಡ ವಿಡಿಯೋನ ಡಿಕಾರ್ಡಿಂಗ್ ಮಾಡುತ್ತೆ, ಹಾಗೆ ಡುಬಲ್ ಬ್ಯಾಂಡ್ ವೈಫೈ ಕೂಡ ಸಪೋರ್ಟ್ ಮಾಡುತ್ತೆ, ಫುಲ್ HD native resolution ಕೂಡ ಬರುತ್ತೆ, ಒನ್ ಬಟನ್ ಟಚ್ ನಿಮಗೆ ಬಟನ್ಸ್ ಕೂಡ ಇರುತ್ತೆ, ಮತ್ತೆ ಹೈ ಡೆಫಿನೇಷನ್ ವಿಡಿಯೋನು ಕೂಡ ಕ್ರಿಯೇಟ್ ಕೂಡ ಮಾಡುವಂಥ ಏಕೈಕ projector ಇದಾಗಿರುವಂಥದ್ದು. ಬನ್ನಿ, ಈ ಒಂದು ವಿಡಿಯೋನ ಇವಾಗ ನಾನು ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಮೊದಲಿಗೆ ಬಾಕ್ಸ್ನ ಓಪನ್ ಮಾಡ್ತಿದ್ದಾಗೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಮೇಲ್ಗಡೆ ಬಂದರೆ ಕೆಲವೊಂದಷ್ಟು ಆಕ್ಸೆಸರೀಸ್ ಕೂಡ ಇದೆ. ಆಕ್ಸೆಸರೀಸ್ನ ವಿಷಯಕ್ಕೆ ಬಂದರೆ ಒಂದು ಒಳ್ಳೆ ಕ್ವಾಲಿಟಿ ರಿಮೋಟ್ ಸಹ ಇದೆ. ಈ ರಿಮೋಟ್ ಮೂಲಕ ಈ ಒಂದು projector ನೀವು ಕಂಪ್ಲೀಟ್ ಆಗಿ ಕಂಟ್ರೋಲ್ ಕೂಡ ಮಾಡ್ಕೋಬಹುದು. ಸೊ ಹಾಗೆ ಒಂದು HDMI cables ಕೂಡ ಇದೆ. ಈ ಒಂದು ಪ್ರೈಸ್ ರೇಂಜ್ಗೆ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ಇದರಲ್ಲಿ ನೀವು ಗಮನಿಸಬಹುದು, ಒಂದು ಒಳ್ಳೆ ಕ್ವಾಲಿಟಿಯ ಪವರ್ ಕೇಬಲ್ ಸಹ ಸಿಗ್ತಾ ಇದೆ. ಹಾಗೆ ಒಂದು ಯೂಸರ್ ಮ್ಯಾನ್ಯುವಲ್ ಕಾರ್ಡ್ ಕೂಡ ಇದ್ರ ಜೊತೆಗೆ ಸಿಗ್ತಾ ಇದೆ. ಇನ್ನು ಡೈರೆಕ್ಟ್ ಆಗಿ ನಾವು ಪ್ರಾಜೆಕ್ಟ್ನ ವಿಷಯಕ್ಕೆ ಬಂದರೆ projector ಒಳ್ಳೆ ಒಂದು ಕಾಂಪ್ಯಾಕ್ಟ್ ಸೈಜಲ್ಲಿ ಕಾಣಿಸುತ್ತೆ. ಸೊ ಗಮನಿಸಬಹುದು ಎಷ್ಟು ಚಿಕ್ಕದಾಗಿದೆ ಅಂದರೆ ಆರಾಮವಾಗಿ ಇದನ್ನ ನೀವು ಎಲ್ಲಿ ಬೇಕಾದರೂ ಕ್ಯಾರಿ ಕೂಡ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಸೊ ಆರಾಮಾಗಿ ಆ ಬ್ಯಾಗಲ್ಲಿ ಕೂಡ ನೀವು ಇಟ್ಕೊಂಡು ನೀವು ಟೂರ್ಗೆ ಹೋಗ್ತೀನಿ ಅಂದರೆ ಟೂರಿಗೆ ಕೂಡ ತೊಗೊಂಡು ಹೋಗ್ಬೋದು. ಸೊ ಏನಾದರೂ ನೀವು ಪಾರ್ಟಿ ಗೀಟಿ ಎಲ್ಲಾದರೂ ಹೋಗ್ತಿದ್ದೀನಿ ಅಂತಂದರೆ ಆರಾಮವಾಗಿ ಕ್ಯಾರಿ ಮಾಡೋಕ್ಕೆ ಒಂಥರ ಕಾಂಪ್ಯಾಕ್ಟ್ ಸೈಜಲ್ಲಿ ಕೂಡ ಇದೆ. ಪ್ರಾಜೆಕ್ಟ್ನ ಬಿಲ್ಡ್ ಕ್ವಾಲಿಟಿ ಗಮನಿಸಬಹುದು ನೀವು. ABS strongest build ಕ್ವಾಲಿಟಿಯಿಂದ ರೆಡಿ ಆಗಿರುವಂಥದ್ದು. ಕ್ವಾಲಿಟಿ ಮಾತ್ರ ನಿಜಕ್ಕೂ ಸೂಪರ್ ಅಂತ ಹೇಳ್ಬೋದು. ಸೊ ಗಮನಿಸಬಹುದು ಯಾವ ಥರ ಒಂದು ಕ್ವಾಲಿಟಿ ಇದೆ ಅಂತ. ಸೊ ಹಾಗೆ ಮುಂದ್ಗಡೆ ಬಂದರೆ ಇದರಲ್ಲಿ LTPS plus ಒಂದು ವೈಡ್ ಆಂಗಲ್ ಸಿನಿಮಾಸ್ಕೋಪಿಕ್ ಲೆನ್ಸ್ನ ಬಳಸಿದ್ದಾರೆ. ಹಾಗೆ ಪಕ್ಕದಲ್ಲಿ ಆಟೋ ಫೋಕಸ್ ಆಟೋ ಕೀಸ್ಟೋನ್ಗೋಸ್ಕರ ನಿಮಗೆ ಒಂದು ಲೆನ್ಸ್ನ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಈ ಪ್ರಾಜೆಕ್ಟ್ನ ಜಸ್ಟ್ ನೀವು ತಗೊಂಡೋಗಿ ಮನೆಯಲ್ಲಿ ಆನ್ ಮಾಡಿದ್ರೆ ಸಾಕು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕ್ಲಾರಿಟಿನ ಈ ಒಂದು projector ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ. ಸೊ ನೀವು ಯಾವುದೇ ಕಾರಣಕ್ಕೂ ಇದನ್ನ ಅಡ್ಜಸ್ಟ್ ಮಾಡಬೇಕು ಅನ್ನೋ ಒಂದು ನೆಸೆಸಿಟಿ ಇಲ್ಲ ಅಂತ ಹೇಳ್ಬೋದು. ಸೊ ಹಾಗೆ ಇನ್ನು ಪ್ರಾಜೆಕ್ಟ್ನ ಮೇಲ್ಗಡೆ ಬಂದರೆ ಒಂದು ಟಚ್ ಬಟನ್ ಸಹ ಇದೆ, ಅಂದರೆ ಪವರ್ ಆನ್ ಬಟನ್ ಸಹ ನಿಮಗೆ ಬಟನ್ ಸಹ ಕಾಣಿಸ್ತಾ ಇದೆ. ಯಾವುದೇ ಥರದ ಎಕ್ಸ್ಟ್ರಾ ಡೆಡಿಕೇಟೆಡ್ ಬಟನ್ಸ್ ಇಲ್ಲ, ಯಾಕಂತಂದ್ರೆ ಇದು ಕಂಪ್ಲೀಟ್ ಆಗಿ ಆಟೋಮೆಟಿಕ್ ಇಂದ ವರ್ಕ್ ಆಗುವಂಥದ್ದು. ಹಾಗೆ ಇನ್ನು ಪ್ರಾಜೆಕ್ಟ್ನ ಬ್ಯಾಕ್ ಸೈಡ್ನ ಕೆಲವೊಂದಷ್ಟು ಪೋರ್ಟ್ಸ್ಗಳ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ ಒಂದು HDMI options ಕೂಡ ಇದೆ. ಅಂದರೆ ನಿಮ್ಮ ಒಂದು DTH ಏನಿರುತ್ತಲ್ಲ ಅದರಿಂದ ನೀವು ಡೈರೆಕ್ಟಾಗಿ HDMI ಮೂಲಕ ಕನೆಕ್ಟ್ ಮಾಡಿಕೊಂಡು ಟಿವಿಯಲ್ಲಿ ಬರೋ ಥರ ಎಲ್ಲ ಚಾನಲ್ಸ್ಗಳನ್ನು ಕೂಡ ನೀವು ಆರಾಮಾಗಿ ದೊಡ್ಡದಾಗಿ ನೋಡ್ಕೋಬಹುದು. ಸೊ ಹಾಗೆ ಒಂದು USB option ಕೂಡ ಇದೆ. ನಿಮ್ಮ ಪೆನ್ ಡ್ರೈವ್ ಏನಾದರೂ ಇದಕ್ಕೆ ಹಾಕಿ ನೀವು ಫೋಟೋಸ್ ವಿಡಿಯೋಸನ್ನು ಕೂಡ ಆರಾಮಾಗಿ ನೋಡ್ಕೋಬಹುದು. ಸೊ ಹಾಗೆ ಒಂದು AV ಜಾಕು, ಒಂದು ಹೆಡ್ಫೋನ್ ಜಾಕು ಮತ್ತೆ ಒಂದು IR receiver ಕೂಡ ಇದೆ. ಹಾಗೆ ಇದರಲ್ಲಿ 5 ವ್ಯಾಟ್ನ ಒಂದು ಹೈಫೈ ಸ್ಪೀಕರ್ ಕೂಡ ಇನ್ಬಿಲ್ಟ್ ಆಗಿ ಕೊಟ್ಟಿದ್ದಾರೆ. ಸೊ ಇಲ್ಲ ಅಂತಂದ್ರೆ ನೀವು ಎಕ್ಸ್ಟ್ರಾ ಏನಾದರೂ ಸ್ಪೀಕರ್ ಆಡ್ ಮಾಡ್ಕೊಳ್ತೀನಿ ಅಂದ್ರೆ ಇದರಲ್ಲಿ ಬ್ಲೂಟೂತ್ ಆಪ್ಷನ್ ಕೂಡ ಇದೆ. ಬ್ಲೂಟೂತ್ ಇಂದನೂ ಕೂಡ ನೀವು ವೈರ್ಲೆಸ್ ಮುಖಾಂತರ ಸ್ಪೀಕರ್ನ ಕನೆಕ್ಷನ್ ಕೂಡ ಮಾಡ್ಕೋಬಹುದು. ಹಾಗೆ ಒಂದು ಪವರ್ ಕನೆಕ್ಷನ್ ಮಾಡೋಕ್ಕೆ ಒಂದು ಪೋರ್ಟ್ ಸಹ ಇಲ್ಲಿ ಕಾಣಿಸುತ್ತೆ. ಸೊ ಇನ್ನು ಗಮನಿಸಬಹುದು, ಹೀಟ್ ವೆಂಟಿಲೇಷನ್ಸ್ ಕೂಡ ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ಹಾಗೆ ಇನ್ನು ಕೆಳಗಡೆ ಬಂದರೆ ಒಂದು ಫಿಲ್ಟರ್ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಸೊ ಗಮನಿಸಬಹುದು, ಫಿಲ್ಟರ್ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ. ಸೊ ಇದನ್ನ ನೀವು ಒಂದು 15 ದಿವಸಕ್ಕೆ ಒಂದು ಸಲ ಅಥವಾ 20 ದಿವಸಕ್ಕೆ ಒಂದು ಸಲ ಇದನ್ನ ಕ್ಲೀನ್ ಮಾಡ್ತಾ ಹೋದ್ರೆ ಪ್ರೊಜೆಕ್ಟ್ರಲ್ಲಿ ಧೂಳಿನ ಸಮಸ್ಯೆನ ನೀವು ತಡೆಗಟ್ಟಬಹುದು. ಪ್ರೊಜೆಕ್ಟ್ನ ಬ್ರೈಟ್ನೆಸ್ ಬಗ್ಗೆ ಮಾತಾಡೋದಾದ್ರೆ ಇದರಲ್ಲಿ 10,000 ಲೂಮಿನೆನ್ಸ್ ಜೊತೆಗೆ 10,000:1 ಕಾಂಟ್ರಾಸ್ಟ್ ರೇಷಿಯೋ ಕೂಡ ಬರ್ತಾ ಇರುವಂಥದ್ದು. 10,000 ಲೂಮಿನೆನ್ಸ್ ಅಂತಂದ್ರೆ ಈ ಒಂದು ಪ್ರೈಸ್ ರೇಂಜಿಗೆ ಮಾತ್ರ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಹೌದು, ನೀವು ಅಮೆಝಾನ್ ಮತ್ತೆ ಫ್ಲಿಪ್ಕಾರ್ಟ್ ಅಲ್ಲಿ ಚೆಕ್ ಮಾಡ್ಕೊಂಡ್ರೆ ಈ ಒಂದು ಪ್ರೈಸ್ ರೇಂಜಿಗೆ ನಿಮಗೆ 10,000 ಲೂಮಿನೆನ್ಸ್ ಬೇರೆ ಯಾವುದೇ ಪ್ರಾಜೆಕ್ಟ್ ಅಲ್ಲೂ ಕೂಡ ಇಲ್ಲ ಅಂತ ಹೇಳ್ಬೋದು. ಬಟ್ ಇದರಲ್ಲಿ ನಿಮಗೆ 10,000 ಲೂಮಿನೆನ್ಸ್ ಜೊತೆಗೆ 10,000:1 ಕಾಂಟ್ರಾಸ್ಟ್ ರೇಷಿಯೋ ಕೂಡ ಬರ್ತಾ ಇರುವಂಥದ್ದು. ಅಮೇಸಿಂಗ್ ಕ್ವಾಲಿಟಿಯಲ್ಲಿ ನಿಮಗೆ ಪಿಕ್ಚರ್ ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಇದರಲ್ಲಿ 10,000 ಲೂಮಿನೆನ್ಸ್ ಜೊತೆಗೆ ಬರ್ತಾ ಇರೋದ್ರಿಂದ ನೀವು ಆರಾಮವಾಗಿ ಈ ಒಂದು ಪ್ರೊಜೆಕ್ಟರ್ನ ಮ್ಯಾಕ್ಸಿಮಮ್ ಆಗಿ 150 ಇಂಚಸ್ ವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೋಬಹುದು. ಬಟ್ ಕ್ವಾಲಿಟಿ ಇಂಚಸ್ ಏನಾದ್ರು ನೋಡ್ತೀನಿ ಅಂದ್ರೆ 120, ಅಂದ್ರೆ 100 to 120 inches ಅಲ್ಲಿ ನೋಡ್ತೀನಿ ಅಂದ್ರೆ ಸೇಮ್ ಒಂದು ಥಿಯೇಟರ್ ತರ ಫೀಲ್ನ ನೀವು ಕ್ರಿಯೇಟ್ ಕೂಡ ಮಾಡ್ಕೋಬಹುದು. ಇನ್ನು ನೀವು ಇದನ್ನ ಡೇ ಲೈಟ್ ಅಲ್ಲಿ ನೋಡ್ತೀನಿ ಅಂತಂದ್ರೆ, ಅಂದ್ರೆ ಒಂದು ಲೈಟ್ ಬೆಳಕಲ್ಲಿ ನೋಡ್ತೀನಿ ಅಂದ್ರೆ ಅರೌಂಡ್ ಒಂದು 50, 60, 70 ಇಂಚಸ್ ಅಲ್ಲಿ ಏನಾದ್ರು ಒಂದು ಲೈಟ್ ಏನಾದ್ರು ಒಂದು 9 ವ್ಯಾಟ್ ಬಲ್ಬಲ್ಲಿ ಏನಾದ್ರು ನೋಡ್ತೀನಿ ಅಂದ್ರೂ ಕೂಡ ಆರಾಮಾಗಿ ಕೊಂಡು ನೋಡ್ಕೋಬಹುದು. ಸೊ ಇಲ್ಲ ನೀವು ಲೈಟ್ ಆಫ್ ಮಾಡ್ಕೊಳ್ತೀನಿ ಅಂದ್ರೆ ಆರಾಮಾಗಿ 120 ಇಂಚಸ್ ವರೆಗೂ ಕೂಡ ದೊಡ್ಡದಾಗಿ ಮಾಡ್ಕೊಂಡು ನಿಮ್ಮ ಮನೆಯಲ್ಲ ನೀವು ಸಿನಿಮಾ ಥಿಯೇಟರ್ನ ಕ್ರಿಯೇಟ್ ಕೂಡ ಮಾಡ್ಕೋಬಹುದು. ಇನ್ನು ಇದರ ಲ್ಯಾಂಪ್ ಅವರ್ಸ್ ವಿಷಯಕ್ಕೆ ಬರೋದಾದ್ರೆ ಇದರಲ್ಲಿ 50,000 ಅವರ್ಸ್ ಲ್ಯಾಂಪ್ ಅವರ್ಸ್ ಕೊಟ್ಟಿದ್ದಾರೆ ಗುರು. ಇದಂತೂ ಕ್ರೇಜಿ ಕ್ರೇಜಿ ವಿಷಯ ಅಂತ ಹೇಳ್ಬೋದು. ಹೌದು, ಕೇವಲ 7,999 ರೂಪಾಯಿ ಪ್ರಾಜೆಕ್ಟ್ ಅಲ್ಲಿ ನಿಮಗೆ 50,000 ಅವರ್ಸ್ ಕೊಟ್ಟಿರೋದ್ರಿಂದ ಡೈಲಿ ನೀವು ಇದನ್ನ 6 ಅವರ್ 7 ಅವರ್ ಏನಾದರೂ ಯೂಸ್ ಮಾಡ್ತೀನಿ ಅಂದ್ರೂ ಕೂಡ ಲಿಟ್ರಲಿ 8ರಿಂದ 9 ವರ್ಷಗಳ ಅಷ್ಟು ನಿಮಗೆ ಲ್ಯಾಂಪ್ ಅವರ್ಸ್ ಅನ್ನೋದು ಸಿಗುತ್ತೆ. ಹೌದು, ನಾನು ಈ ಒಂದು ಪ್ರಾಜೆಕ್ಟ್ನ ಈಗ 120 ಇಂಚಸ್ ಅಲ್ಲಿ ಕೂಡ ಸ್ಕ್ರೀನ್ ಕೂಡ ಪ್ಲೇ ಮಾಡಿದ್ದೀನಿ. ಇದು ಮ್ಯಾಕ್ಸಿಮಮ್ ನೀವು ಒಂದು 150ರಿಂದ 180 ಇಂಚಸ್ವರೆಗೂ ಕೂಡ ನೋಡ್ಕೋಬಹುದು. ಬಟ್ ಕ್ವಾಲಿಟಿ ಇಂಚಸ್ ಏನಾದ್ರು ನೋಡ್ತೀನಿ ಅಂದ್ರೆ 100 120 ಇಂಚಸ್ ಅಲ್ಲಿ ನೋಡಿದ್ರೆ ಒಂದು ಅದ್ಭುತವಾದ ಒಂದು ಕ್ವಾಲಿಟಿನ ಇದು ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಇನ್ನು ಡೈರೆಕ್ಟ್ ಆಗಿ ನೀವು ಆನ್ ಮಾಡಿದ ತಕ್ಷಣ ನಿಮಗೆ ಈ ತರ ಒಂದು ಎಂಟರ್ಪ್ರೈಸ್ ಬರುತ್ತೆ. ಸೊ ನೋಡ್ಬೋದು ಇಲ್ಲಿ. ಸೊ ತುಂಬಾ ಈಸಿಯಾಗಿ ನಿಮ್ಮ ಮನೆಯಲ್ಲಿ ಏನು ಸ್ಮಾರ್ಟ್ ಟಿವಿ ಇರುತ್ತಲ್ಲ ಅದೇ ತರನೇ ಯೂಸ್ ಮಾಡ್ಬೋದು ಇದು ಈ ಒಂದು ಪ್ರೊಜೆಕ್ಟರ್ ಕೂಡ. ಸೊ ಹಾಗೆ ಸುಮಾರು ಜನ ಕೇಳ್ತಿರ್ತಾರೆ ಏನಪ್ಪಾ ಅಂತಂದ್ರೆ, ಸರ್ ನಾವು ಸ್ಕ್ರೀನೇ ತಗೊಳ್ಬೇಕು ಅಂತ ಕೇಳ್ತಿರ್ತಾರೆ. ಆ ಥರ ಇಲ್ಲ, ನಿಮ್ಮ ಮನೇಲಿ ಏನಾದರೂ ವೈಟ್ ಗೋಡೆ ಅಂದ್ರೆ ವೈಟ್ ಕಲರ್ ನೀವು ಎಕ್ವಿಪ್ಮೆಂಟ್ಸ್ ಏನೇ ಇದ್ರೂ ಕೂಡ ಅದ್ರ ಮೇಲೆನೂ ಕೂಡ ಪ್ರೊಜೆಕ್ಟ್ ಮಾಡ್ಕೋಬಹುದು. ಬಟ್ ಏನಂದ್ರೆ ಆ ಒಂದು ವೈಟ್ ಕಲರ್ ಪೇಂಟ್ ಏನಿರುತ್ತಲ್ಲ ಅದು ರಿಫ್ಲೆಕ್ಟ್ ಬರಬಾರ್ದು. ಅಂದ್ರೆ ಒಂದು ಆಯಿಲ್ ಪೇಂಟ್ ಎಲ್ಲ ಹೊಡೆದಿರುತ್ತಲ್ಲ ಆ ಥರ ಪೇಂಟ್ ಇರಬಾರ್ದು. ನಾರ್ಮಲ್ ಆಗಿ ಮ್ಯಾಟ್ ಫಿನಿಶಿಂಗು ವೈಟ್ ಕಲರ್ ಇದ್ರೆ ಸಾಕು. ಸೊ ನೀವು ಸ್ಕ್ರೀನ್ ತಗೊಳ್ಬೇಕು ಅನ್ನೋ ಒಂದು ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ನಾನೀಗ ಇದನ್ನ ಆನ್ ಮಾಡಿದ ತಕ್ಷಣ ಮೇಲ್ಗಡೆ ನಿಮಗೆ home, apps, video, music settings ಈ ಥರ ಬರುತ್ತೆ, ಗಮನಿಸ್ಬೋದು.
ಸೊ ಮೊದಲಿಗೆ ಹೋಮ್ಸಲ್ಲಿ ಬಂದರೆ ನೀವು ಆನ್ ಮಾಡಿದ ತಕ್ಷಣ ನಿಮಗೆ ಯೂಟ್ಯೂಬು, ನೆಟ್ಫ್ಲಿಕ್ಸು, ಪ್ರೈಮ್ ವಿಡಿಯೋ, ಹಾಟ್ಸ್ಟಾರು ಈ ಥರದ ಕೆಲವೊಂದಷ್ಟು ಇನ್ಬಿಲ್ಟ್ ಆದ ಅಪ್ಲಿಕೇಶನ್ ಸಹ ಬರುತ್ತೆ. ಇದನ್ನು ನೀವು ಲಾಗಿನ್ ಹಾಕೊಂಡು ಕೂಡ ಯೂಸ್ ಕೂಡ ಮಾಡ್ಕೋಬೋದು. ಇನ್ನು ಆ್ಯಪ್ಸ್ನ ಸೆಟ್ಟಿಂಗ್ಸಲ್ಲಿ ಬಂದರೆ ನಿಮಗೆ ಗಮನಿಸ್ಬೋದು, ಆ್ಯಪ್ ಸ್ಟೋರ್ ಕೂಡ ಇದೆ, ಗೂಗಲ್ ಪ್ಲೇ ಸ್ಟೋರ್ ಕೂಡ ಇದೆ. ಗೂಗಲ್ ಪ್ಲೇ ಸ್ಟೋರ್ನ ಡೌನ್ಲೋಡ್ ಮಾಡಿಕೊಂಡು ಅಥವಾ ನೀವು ಲಾಗಿನ್ ಮಾಡಿಕೊಂಡು ಇದರಲ್ಲಿ ಇನ್ನೂ ಕೆಲವೊಂದಷ್ಟು OTT ಪ್ಲಾಟ್ಫಾರ್ಮ್ಗಳನ್ನು ಕೂಡ ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಹಾಗೆ ಮಿರಾಕ್ಯಾಸ್ಟ್ ಆಪ್ಷನ್ ಕೂಡ ಇದೆ. ಮಿರಾಕ್ಯಾಸ್ಟ್ ಆಪ್ಷನ್ನ ನೀವು ಸುಮಾರು ಜನಕ್ಕೆ ಗೊತ್ತಿರುತ್ತೆ ಈ ಆಪ್ಷನ್. ಏನಪ್ಪ ಅಂತಂದರೆ ನಿಮ್ಮ ಮನೆಯಲ್ಲಿ ಏನಾದರೂ ಮಕ್ಕಳಿಗೆ ನಾವು ಟ್ಯೂಷನ್ ಹೇಳ್ಕೊಡ್ತೀನಿ ಅಂತಂದರೆ ಅಥವಾ ಬಿಸ್ನೆಸ್ ಪರ್ಪಸ್ಗೆ, ಸ್ಕೂಲ್ ಪರ್ಪಸ್ಗೆ ಇದು ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಿಮ್ಮ ಮೊಬೈಲಿಂದ ನೀವು ಡೈರೆಕ್ಟಾಗಿ ಮಿರಾಕ್ಯಾಸ್ಟ್ ಮೂಲಕ ಕನೆಕ್ಟ್ ಮಾಡಿಕೊಂಡು ಯಾವುದೇ ಒಂದು ವೈರಿಂಗ್ ಕನೆಕ್ಟ್ ಮಾಡದೆ ನೀವು ಆರಾಮಾಗಿ ನಿಮ್ಮ ಮೊಬೈಲಲ್ಲಿ ಏನೇನು ಯೂಸ್ ಮಾಡ್ತಿರ್ತೀರಾ ಒಂದು ದೊಡ್ಡ ಸ್ಕ್ರೀನಲ್ಲಿ ನಿಮಗೆ ಕಾಣಿಸುತ್ತೆ. ಇದರಿಂದ ನಿಮ್ಮ ಮಕ್ಕಳಿಗೆ ನೀವು ಮನೆಯಲ್ಲಿ ಏನಾದರೂ ಟ್ಯೂಷನ್ ಏನು ಹೇಳ್ಕೊಡ್ತೀರಲ್ಲ ಅದು ತುಂಬಾ ಹೆಲ್ಪ್ ಆಗುವಂಥ ಒಂದು ಮಿರಾಕ್ಯಾಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಇನ್ನು ಹಾಗೆ ಬ್ಲೂಟೂತ್ ಸ್ಪೀಕರ್ ಆಗಿರಲಿ ಅಥವಾ WPS projector ಒಂದು ಅಪ್ಲಿಕೇಶನ್ ಮುಖಾಂತರನೂ ಕೂಡ ಇದನ್ನ ಕನೆಕ್ಟ್ ಕೂಡ ಮಾಡ್ಕೋಬೋದು. ಸೊ ಇನ್ನು ಹಾಗೆ ಇನ್ನು ಮ್ಯೂಸಿಕ್ ಮತ್ತು ಸೆಟ್ಟಿಂಗ್ಸ್ ಬರುತ್ತೆ. ಸೆಟ್ಟಿಂಗ್ಸಲ್ಲಿ ನಿಮಗೆ ನೆಟ್ವರ್ಕಿಂಗ್ ಆಪ್ಷನ್ಸ್ ಕೂಡ ಇದೆ. ಅಂದರೆ ಇದರಲ್ಲಿ ವೈಫೈ ಆಪ್ಷನ್ ಕೂಡ ಇದೆ. ನೀವು ವೈರ್ಲೆಸ್ ಮುಖಾಂತರನೂ ಕೂಡ ಇದಕ್ಕೆ ವೈಫೈ ಕನೆಕ್ಷನ್ ಮಾಡಿಬಿಟ್ಟು ಇದರಲ್ಲಿರುವಂಥ OTT ಪ್ಲಾಟ್ಫಾರ್ಮ್ಗಳನ್ನು ಕೂಡ ನೀವು ಯೂಸ್ ಕೂಡ ಮಾಡ್ಕೋಬೋದು. ಸೊ ಇದರಲ್ಲಿ ಡುಬಲ್ ಬ್ಯಾಂಡ್ ವೈಫೈ ಕೂಡ ಕನೆಕ್ಟ್ ಮಾಡುತ್ತೆ. ಗಮನಿಸ್ಬೋದು, ನಿಮ್ಮ ಮನೆಯಲ್ಲಿ ಏನಾದರೂ ಹಾಟ್ಸ್ಪಾಟ್, ಈಗ ನಿಮ್ಮ ಮೊಬೈಲ್ ಹಾಟ್ಸ್ಪಾಟಿಂದನೂ ಕೂಡ ಡೈರೆಕ್ಟಾಗಿ ಇದು ಕನೆಕ್ಟ್ ಮಾಡಿಬಿಟ್ಟು ಕೂಡ ನೀವು ಯೂಸ್ ಕೂಡ ಮಾಡ್ಕೋಬೋದು. ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲಿ ಫೈಬರ್ ಕನೆಕ್ಷನ್ನು ಅಥವಾ ರೂಟರ್ ಆಪ್ಷನ್ಗಳು ಈ ಥರ ವೈಫೈ ಆಪ್ಷನ್ ಏನಾದ್ರು ಇದ್ರೂ ಕೂಡ ಇದಕ್ಕೆ ಕನೆಕ್ಟ್ ಮಾಡಿಬಿಟ್ಟು ಕೂಡ ನೀವು ಇದನ್ನ ಯೂಸ್ ಕೂಡ ಮಾಡ್ಕೋಬೋದು. ಸೊ ಹಾಗೆ ಇನ್ನು projector ಸೆಟ್ಟಿಂಗ್ಸಲ್ಲಿ ಬಂದರೆ projector ಸೆಟ್ಟಿಂಗ್ಸಲ್ಲಿ ಸುಮಾರು ಆಪ್ಷನ್ಸ್ಗಳಿದೆ. ಮೊದಲಿಗೆ ಇದನ್ನೇನಾದರೂ ಸೀಲಿಂಗ್ ಮೌಂಟ್ ಮಾಡ್ತಿರಲ್ಲ, ಸೀಲಿಂಗ್ ಮೌಂಟ್ ಮಾಡಬೇಕಾದ್ರೆ ಇದು ಉಲ್ಟಾ ಬರಬೇಕು. ಸೊ ಅವಾಗ ನೀವು ಇದನ್ನು ಯಾವ ರೀತಿ ಬೇಕೋ ಆ ರೀತಿಯಾಗಿ ನೀವು ಇದನ್ನು ರೊಟೇಟ್ ಕೂಡ ಮಾಡ್ಕೋಬೋದು. ಇನ್ನು ಝೂಮಿಂಗ್ ಆಪ್ಷನ್ಸ್ ಕೂಡ ಇದೆ. ಇದರಲ್ಲಿ ಗಮನಿಸ್ಬೋದು, ಹಾರಿಜೆಂಟಲ್ ಆಗಿರಲಿ, ವರ್ಟಿಕಲ್ ಆಗಿರಲಿ, ಹೋಲ್ ಝೂಮಿಂಗ್ ಆಗಿರಲಿ. ಅಂದರೆ ನಿಮ್ಗೆ ಏನಾದರೂ ಕಡಿಮೆ ಇಂಚಸ್ಸಲ್ಲಿ ಬೇಕು ಅಂತಂದರೆ ಕಡಿಮೆ ಇಂಚಸ್ಸಲ್ಲೂ ಕೂಡ ನೀವು ಇದನ್ನು ಝೂಮಿಂದ ಕಡಿಮೆ ಕೂಡ ಮಾಡ್ಕೋಬೋದು. ಸೊ ಹಾಗೆ ನೀವು ಜಾಸ್ತಿ ಝೂಮಿಂಗ್ ಬೇಕು ಅಂತಂದರೆ, ಜಾಸ್ತಿ ದೊಡ್ಡದಾಗಿ ಸ್ಕ್ರೀನ್ ಬೇಕು ಅಂತಂದರೆ ಸೊ ಝೂಮಿಂಗ್ನ ನೀವು ಮಾಡ್ಕೊಳ್ಬೋದು. ಇನ್ನು ನೆಕ್ಸ್ಟ್ ಆಪ್ಷನ್ಗೆ ಬರೋದಾದ್ರೆ ಇಲ್ಲಿ ಆಟೋ ಫೋಕಸ್ ಆಪ್ಷನ್ ಕೂಡ ಇದೆ. ನಿಮಗೇನಾದರೂ ಆಟೋ ಫೋಕಸ್ ಆಪ್ಷನ್ ಬೇಡ ಅಂತಂದರೆ ಆಫ್ ಕೂಡ ಮಾಡ್ಕೋಬೋದು. ಸೊ ಇನ್ನು 4 ಪಾಯಿಂಟ್ ಕೀಸ್ಟೋನ್ ಕೂಡ ಇದೆ. ಅಂದರೆ ಇದನ್ನು ನೀವು ಮನೆಗೆ ತೊಗೊಂಡು ಹೋಗಿರ್ತೀರ, ಮನೆಗೆ ತೊಗೊಂಡು ಹೋದಾಗ ಇದು ಬ್ಯಾಲೆನ್ಸ್ ಆಗಿ ಇಲ್ಲ ಅನ್ಕೊಳ್ಳಿ. ಅಂದರೆ ನಿಮ್ಮ ಒಂದು ಸ್ಕ್ರೀನಿಗೆ ತಕ್ಕಾಗಿ ಇದು ಬ್ಯಾಲೆನ್ಸ್ ಇಲ್ಲ ಅಂತಂದರೆ ನೀವು ಕೀಸ್ಟೋನ್ ಮೂಲಕ ಇದನ್ನ ಕರೆಕ್ಷನ್ ಕೂಡ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಇವಾಗ ಗಮನಿಸ್ಬೋದು, ಈ ಒಂದು ಕರೆಕ್ಷನ್ಸಲ್ಲಿ ನಿಮಗೆ ಈ ಥರ ಇದ್ದರೆ ನೀವು ಇದನ್ನು ಬ್ಯಾಲೆನ್ಸ್ ಆಗಿ ಕೂಡ ಇಟ್ಕೊಳ್ಬೋದು. ಸೊ ಗಮನಿಸ್ಬೋದು, ಈ ಥರ ಬ್ಯಾಲೆನ್ಸ್ ಮಾಡ್ಕೋಬೋದು. ಹಾಗೆ ಈಗ ಈ ಕಡೆ ಭಾಗದಲ್ಲಿ ಬ್ಯಾಲೆನ್ಸ್ ಇಲ್ಲ ಅಂತಂದರೆ, ಅಂದರೆ ಈ ಥರ ಇದ್ದರೆ ನೀವು ಅದನ್ನು ಸರಿಯಾದ ರೀತಿಯಲ್ಲಿ ಬ್ಯಾಲೆನ್ಸ್ ಕೂಡ ಮಾಡ್ಕೊಳ್ಬೋದು. ಇನ್ನು ಇನ್ಪುಟ್ ಸೋರ್ಸಲ್ಲಿ ನೀವೇನಾದರೂ ಪೆನ್ಡ್ರೈವ್ ಹಾಕಿರ್ತೀರಲ್ಲ, ಸೊ ಇನ್ಪುಟ್ ಸೋರ್ಸಲ್ಲಿ ಹೋಗಿ ಅದನ್ನು ಯೂಸ್ ಕೂಡ ಮಾಡ್ಕೋಬೋದು. ಇನ್ನು ಬ್ಲೂಟೂತ್ ಆಪ್ಷನ್ಸ್ ಕೂಡ ಇದೆ. ಇನ್ನು ಬ್ಲೂಟೂತ್ ಬಂದ್ಬಿಟ್ಟು ಇದರಲ್ಲಿ 5.2 ಇರೋದ್ರಿಂದ ಇದರಲ್ಲಿ ನಿಮ್ಮ ಮನೆಯಲ್ಲಿ ಸೌಂಡ್ ಬಾರ್ಗಳು, ಸೌಂಡ್ ಸಿಸ್ಟಮ್ಗಳೇನಾದ್ರು ಇದ್ದರೆ ವೈರ್ಲೆಸ್ ಮುಖಾಂತರ ಬ್ಲೂಟೂತ್ ಇಂದನೂ ಕೂಡ ಕನೆಕ್ಟ್ ಮಾಡಿಕೊಂಡು ಕೂಡ ಈ ಒಂದು ಪ್ರಾಜೆಕ್ಟರ್ನ ಯೂಸ್ ಕೂಡ ಮಾಡ್ಕೋಬೋದು. ಬಟ್ ಇದರಲ್ಲೂ ಕೂಡ 5 ವ್ಯಾಟ್ನ ಒಂದು ಇನ್ಬಿಲ್ಟ್ ಸ್ಪೀಕರ್ ಕೂಡ ಇದೆ. ಏನಾದರೂ ನೀವು ದೊಡ್ಡ ಇಂಚಸಲ್ಲಿ ನೋಡ್ತೀರಾ, ಒಂದು ಒಳ್ಳೆ ಸೌಂಡ್ ಎಕ್ಸ್ಪೀರಿಯನ್ಸ್ ಬೇಕು ಅಂತಂದರೆ ಬ್ಲೂಟೂತ್ ಆಪ್ಷನ್ ಕೂಡ ಇದೆ. ಬ್ಲೂಟೂತ್ ಆಪ್ಷನ್ ಇಂದನೂ ಕೂಡ ನೀವು ಎಕ್ಸ್ಟ್ರಾ ಇನ್ನೊಂದು ಸ್ಪೀಕರ್ಗೂ ಕೂಡ ಕನೆಕ್ಟ್ ಮಾಡಿಕೊಂಡು ನಿಮ್ಮ ಮನೆಯಲ್ಲೇ ನೀವು ಥಿಯೇಟರ್ ಥರ ಫೀಲ್ ಮಾಡ್ಕೊಳ್ಬೋದು. ಸೊ ಇನ್ನು ಇದರ ಡೈರೆಕ್ಟಾಗಿ ಇನ್ನು ಇದರ ವಿಡಿಯೋ ಕ್ವಾಲಿಟಿ ವಿಚಾರಕ್ಕೆ ಹೋಗ್ಬಿಡೋಣ.
ಸೊ ಗಮನಿಸಬಹುದು, ನಾನು ಇದರಲ್ಲಿ ಯೂಟ್ಯೂಬಲ್ಲಿ ಒಂದು ವಿಡಿಯೋ ಕೂಡ ಪ್ಲೇ ಕೂಡ ಮಾಡಿದ್ದೀನಿ, ಗಮನಿಸಬಹುದು. ಇದರ ನೇಟಿವ್ ರೆಸಲ್ಯೂಷನ್ ಬಂದ್ಬಿಟ್ಟು 1080, ಅಂದರೆ ಫುಲ್ HD native resolution ಹೊಂದಿದೆ. ನೀವೇನಾದರೂ ಫೈರ್ ಸ್ಟಿಕ್ಕು ಅಥವಾ ಏನಾದರೂ ಜಿಯೋ ಏರ್ ಫೈಬರ್ ಕನೆಕ್ಷನ್ ಏನಾದರೂ 4K ಬಾಕ್ಸ್ನ ಹಾಕಿದ್ರೆ ನಿಮಗೆ ಎಕ್ಸಾಕ್ಟ್ 4Kನೂ ಕೂಡ ಸಪೋರ್ಟ್ ಕೂಡ ಮಾಡುತ್ತೆ, ಅಂದರೆ ಡಿಕೋಡಿಂಗ್ನ ಕೂಡ ಮಾಡುತ್ತೆ. ಸೊ ಗಮನಿಸಬಹುದು ಯಾವ ಥರ ಒಂದು ಕ್ವಾಲಿಟಿ ಇದೆ ಅಂತ. ಸೊ ಅಷ್ಟೇ ಅಲ್ಲ, ಇದರ ಒಂದು ಕಲರ್ ಆಗಿರಲಿ ಮತ್ತು ಶಾರ್ಪ್ನೆಸ್ನ ವಿಚಾರಕ್ಕೆ ಬರ್ತಾ ಇದ್ರೆ ಅಮೇಸಿಂಗ್ ಅಂತ ಹೇಳ್ಬೋದು. ಸೊ ಕ್ವಾಲಿಟಿ ತಾವು ಗಮನಿಸಬಹುದು ಯಾವ ಥರ ಒಂದು ಕ್ವಾಲಿಟಿ ಬರ್ತಾ ಇದೆ ಅಂತ. ಹಾಗೆ ಈಗ ರೆಸಲ್ಯೂಷನ್ ಕೂಡ ಚೆಕ್ ಮಾಡೋಣ. ನಾನು ಇದಕ್ಕೆ ಈಗ ಜಿಯೋ ಏರ್ ಫೈಬರ್ ಅಂದರೆ ಜಿಯೋ ಒಂದು ಸೆಟಪ್ ಬಾಕ್ಸ್ ಕೂಡ ಕನೆಕ್ಟ್ ಕೂಡ ಮಾಡ್ಕೊಂಡಿದ್ದೀನಿ. ಸೊ ಜಿಯೋ ಕನೆಕ್ಟ್ ಮಾಡ್ಕೊಂಡಾಗ ಗಮನಿಸಬಹುದು 2160 ಪಿಕ್ಸೆಲ್ಸ್. ಸೊ ಗಮನಿಸಬಹುದು 2160 ಪಿಕ್ಸೆಲ್ಸ್ ಅಲ್ಲಿ ನಿಮಗೆ ಪ್ಲೇ ಆಗುವಂಥ ದೃಶ್ಯನೂ ಕೂಡ ನೋಡ್ಕೋಬಹುದು. ಸೊ ನೀವೇನಾದರೂ ಇದನ್ನ ಡೈರೆಕ್ಟ್ ಆಗಿ ಅಂದ್ರೆ ಇದಕ್ಕೆ ಯಾವುದೇ ಒಂದು ಸಪೋರ್ಟಿಂಗ್ ಕೊಡೋದ್ಲೆ ನೀವು ಹಾಗೆ ಯೂಸ್ ಮಾಡ್ತೀನಿ ಅಂತಂದ್ರೆ 1080 ಪಿಕ್ಸೆಲ್ಸ್ ಬರುತ್ತೆ, ಅಂದ್ರೆ ಫುಲ್ HD ಅಲ್ಲಿ ಬರುತ್ತೆ. ಬಟ್ ಇದಕ್ಕೆ ನೀವು ಎಕ್ಸ್ಟ್ರಾ ಏನಾದರೂ ಡಿವೈಸು ಈ 4K stick ಆಗಿರಲಿ ಅಥವಾ ಫೈರ್ ಸ್ಟಿಕ್ಕು ನೀವು DTH connection ಮಾಡಿದಾಗ 2160 ಪಿಕ್ಸೆಲ್ಸ್ ಅಲ್ಲಿ ಕೂಡ ಬರುತ್ತೆ. ಇನ್ನು ಕ್ವಾಲಿಟಿ ಗಮನಿಸಬಹುದು ಯಾವ ಥರ ಒಂದು ಶಾರ್ಪ್ನೆಸ್ ಇದೆ ಮತ್ತು ಯಾವ ಥರ ಒಂದು ಕಲರ್ ಪ್ರೊಡಕ್ಷನ್ ಮಾಡುತ್ತೆ ಅಂತಂದರೆ ಅಮೇಸಿಂಗ್ ಅಂತ ಹೇಳ್ಬೋದು. ಹೌದು, 7999 ರೂಪಾಯಿ ರೇಂಜಲ್ಲಿ ಮಾತ್ರ ಟಾಪ್ ನಾಚ್ ಅಂತ ಹೇಳ್ಬೋದು. ಅಷ್ಟು ಸಖತ್ತಾಗಿರುವಂಥ ಒಂದು projector ಅಂತ ಹೇಳ್ಬೋದು. ಪ್ರಾಜೆಕ್ಟ್ನ ಇನ್ನೊಂದು ಹೈಲೈಟ್ಸ್ ಆಪ್ಷನ್ ಏನಪ್ಪ ಅಂತಂದರೆ ಇದರಲ್ಲಿ ನೀವು ವಿಡಿಯೋ ಕ್ವಾಲಿಟಿ ಮತ್ತು ಸೌಂಡ್ ಕ್ವಾಲಿಟಿ ಕೂಡ ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ ಗಮನಿಸ್ಬೋದು, ಇಲ್ಲಿ ಪಿಕ್ಚರ್ ಅಂತ ಇದೆ. ಪಿಕ್ಚರ್ ಮೂಡಲ್ಲಿ ಬಂದರೆ ನಿಮಗೆ ಯೂಸರ್ ಮೂಡ್ ಕೂಡ ಆಗಿರಲಿ, standard mode, vivid mode, soft mode. So ಗಮನಿಸ್ಬೋದು ನಿಮಗೆ ಪಿಕ್ಚರ್ ಕ್ವಾಲಿಟಿನೂ ಕೂಡ ಚೇಂಜ್ ಆಗ್ತಿರುವಂಥ ದೃಶ್ಯ ಕೂಡ ಇಲ್ಲಿ ಗಮನಿಸ್ಬೋದು. ಹಾಗೆ ಯೂಸರ್ಸಲ್ಲಿ ನೀವು ಬ್ರೈಟ್ನೆಸ್ ಕೂಡ ನೀವು ಸ್ವಲ್ಪ ಜಾಸ್ತಿ ಕೂಡ ಮಾಡ್ಕೋಬೋದು, ಕಡಿಮೆ ಕೂಡ ಮಾಡ್ಕೋಬೋದು. ಕಾಂಟ್ರಾಸ್ಟ್ ಆಗಿರಲಿ, ಶಾರ್ಪ್ನೆಸ್ ಆಗಿರಲಿ. ಸೊ ಈ ಥರ ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಮಾಡ್ಕೋಬೋದು, ಮತ್ತು ಕಡಿಮೆ ಬೇಕು ಅಂದರೆ ಕಡಿಮೆ ಕೂಡ ಮಾಡ್ಕೋಬೋದು. ಇನ್ನು ಡಿಸ್ಪ್ಲೇ ಮೋಡಿಗೆ ಬಂದರೆ 16:9 ಇದೆ, ಅಂದರೆ ಇದು ಒರಿಜಿನಲ್ ಕ್ವಾಲಿಟಿಯಲ್ಲಿ ಬರ್ತಾ ಇರುವಂಥದ್ದು. ನಿಮಗೆ ಏನಾದ್ರು ಝೂಮಿಂಗಲ್ಲಿ ಬೇಕು ಅಂತಂದರೆ, ಅಂದರೆ ಒಂದು ದೊಡ್ಡ ಇಂಚಸ್ ಬೇಕು, ದೊಡ್ಡ ಸ್ಕ್ರೀನಲ್ಲಿ ನೋಡ್ತೀನಿ ಅಂತಂದರೆ, ಸೊ ಝೂಮಿಂಗ್ 1, ಝೂಮಿಂಗ್ 2 ಇಂಥ ಆಪ್ಷನ್ಸ್ ಕೂಡ ಇದೆ, ಗಮನಿಸ್ಬೋದು. ಇದರಲ್ಲಿ ಸೌಂಡ್ ಕೂಡ ಕಸ್ಟಮೈಸ್ ಮಾಡ್ಕೋಬೋದು. ನಿಮ್ಗೆ ಯಾವ ಥರ ಸೌಂಡ್ ಬೇಕೋ ಆ ಥರನೂ ಕೂಡ ಇಲ್ಲಿ ಕಂಪ್ಲೀಟ್ ಆಗಿ ನೀವು ಇದನ್ನು ಕಂಟ್ರೋಲ್ ಕೂಡ ಅಂದರೆ ಕಸ್ಟಮೈಸ್ ಕೂಡ ಮಾಡ್ಕೋಬೋದು. ಇನ್ನು ಅಡ್ವಾನ್ಸ್ಡಲ್ಲಿ ಬಂದರೆ ಇದರಲ್ಲಿ HDMI ARC ಕೂಡ ಸಪೋರ್ಟ್ ಮಾಡುತ್ತೆ. ನೀವು ಇಲ್ಲಿ HDMI ARC on ಮಾಡಿಕೊಂಡ್ರೆ ನಿಮಗೆ HDMI ARC ಮೂಲಕ ಒಂದು ಒಳ್ಳೆ ಕ್ವಾಲಿಟಿಯ ಸೌಂಡ್ ಎಕ್ಸ್ಪೀರಿಯನ್ಸ್ ಕೂಡ ನೀವು ಇದನ್ನು ಪಡ್ಕೋಬಹುದು. ಈ ಒಂದು projector ಬೇಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬಹುದು. ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ ಬಂಡಿ ಮೊಹಲ ಕಬೀರ್ ರೋಡು ನಿಯರ್ ಸ್ಟ್ರೀಟ್ ಟಾಕೀಸ್ ಪಕ್ಕದಲ್ಲಿ ನಮ್ಮ Laksha Enterprises ಗೆ ನೀವು ಡೈರೆಕ್ಟಾಗಿ ಭೇಟಿ ಕೊಟ್ಟು ಕೂಡ ನೀವು ಪ್ರಾಕ್ಟಿಕಲ್ ಆಗಿ ಇದನ್ನು ನೋಡ್ಬಿಟ್ಟು ಕೂಡ ತೊಗೊಂಡು ಹೋಗ್ಬೋದು. ಇಲ್ಲ ಅಂತಂದರೆ all over Karnataka delivery facility ಕೂಡ ಇರುತ್ತೆ. ಸೊ ನೀವು ಅಲ್ಲಿಂದನೇ ಕರೆ ಮಾಡಿ ನಮಗೆ ಆರ್ಡರ್ ಮಾಡಿದ್ರೆ ನಾವು ಕೊರಿಯರಿಂದ ನಿಮಗೆ ತಲುಪಿಸುವಂಥ ವ್ಯವಸ್ಥೆ ಕೂಡ ನಾವು ಮಾಡ್ತೀವಿ. ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನೀವೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.